ಇವತ್ತಿನ ದಿನಕ್ಕೆ positivity rate four point eight ಪರ್ಸೆಂಟ್ಗೆ ಏರಿಕೆಯಾಗಿದೆ. ನಮ್ಮಲ್ಲಿ ನಿನ್ನೆ ತನಕ ಟೋಟಲ್ ಆಕ್ಟಿವ್ ಕೇಸಸ್ ನಾನ್ನೂರ ಹದಿನಾಲ್ಕು, ನಾನ್ನೂರ ಹದಿನಾಲ್ಕು ಪೈಕಿ ನೂರ ಎಂಬತ್ತು ಕೇಸಸ್ಸು ಕಾರವಾರ ತಾಲೂಕದು ಮಾತ್ರ ಇದೆ. ಇವತ್ತಿನ ದಿನ ಇಲ್ಲಿ ಕೂಡ ಈಗಲೂ ಕೂಡ ಎಕ್ಸಸೈಸ್ ನಡೀತಾ ಇದೆ. ಅಂದರೆ ಬೇರೆ ಡಿಸ್ಟ್ರಿಕ್ಟಿಂದ ಬಂದವರು, ಏರ್ಪೋರ್ಟಿಂದ ಬಂದವರು ಅವರೆಲ್ಲ ಬೇರೆ ಬೇರೆ ಅಸೈನ್ ಮಾಡೋದು ಆಗುತ್ತೆ. ಬಟ್ ಸರಿ ಸುಮಾರು ಇವತ್ತು ಒಂದಿನಕ್ಕೆ ನಮ್ಮ ಇನ್ನೂರ ನಲವತ್ತರಿಂದ ಇನ್ನೂರ ಐವತ್ತು ಕೇಸು ಬರುವಂಥ ಸಾಧ್ಯತೆ ಇದೆ. ಸೊ ಇನ್ನೂರ ನಲವತ್ತರಿಂದ ಇನ್ನೂರ ಐವತ್ತು ಕೇಸು ಇವತ್ತು ಒಂದಿನಕ್ಕೆ ಹೆಚ್ಚಾಗುವಂಥ ಸಾಧ್ಯತೆ ಇದೆ. ಲ್ಯಾಬಲ್ಲಿ ನಮ್ಮ ಲ್ಯಾಬ್ ಇದು ಪ್ರಕಾರ ನಿನ್ನೆ ಇನ್ನೂರ ನಲವತ್ತೊಂದು ಪಾಸಿಟಿವ್ ಕೇಸಸನ್ನು ನಾವು ಅಪ್ಲೋಡ್ ಮಾಡಿದ್ವಿ ಉಂಟು. ಸೊ ಇದರಲ್ಲಿ ಬೇರೆ ಜಿಲ್ಲೆಗಳಿಂದ ಬರುವುದೆಲ್ಲ ಸಂಖ್ಯೆ ಸೇರಿ ಇನ್ನೂರ ನಲವತ್ತರಿಂದ ಇನ್ನೂರ ಐವತ್ತು ಕೇಸಸ್ ಇವತ್ತು ಒಂದಿನ ಸಂಖ್ಯೆಯಲ್ಲಿ ಬರ್ಬೋದು. ಇದರಲ್ಲಿ ಕೂಡ ನೂರ ನಲವತ್ತೇಳು ಕೇಸಸ್ಸು ಕಾರವಾರ ತಾಲೂಕದು ಮಾತ್ರ ಇದೆ. ಸೊ ಕಾರವಾರ ತಾಲೂಕಲ್ಲಿ ಪ್ರಮುಖವಾಗಿ Karwar institute of medical ಸೈನ್ಸಲ್ಲಿ ಶನಿವಾರ ಒಂದು ಎಂಟು ಮಕ್ಕಳ ಫೈನಲ್ ಇಯರ್ ಇಂಟರ್ನ್ಸ್ ಇರುವುದು, ಹೋಮ್ ಸ ಹೌಸ್ ಸರ್ಜನ್ಸ್ ಇರುವುದು ಪಾಸಿಟಿವಿಟಿ ಬಂತು, ಪಾಸಿಟಿವ್ ಕೇಸಸ್ ಬಂತು. ಬಟ್ ಅವರೆಲ್ಲ ಕೂಡ ಹೊರಗೆ ಬೇರೆ ಬೇರೆ ಅಪಾರ್ಟ್ಮೆಂಟ್ಸಲ್ಲಿ ಉಳಿಯೋರು ಇದ್ದರು, ಆ ಹಾಸ್ಟೆಲಲ್ಲಿ ಉಳಿಯೋರು ಇರಲಿಲ್ಲ. ಅದಕ್ಕೆ ನಾನೇ ಖುದ್ದು ಹೋಗಿ ಅವತ್ತು ಅಲ್ಲಿ ಮೀಟಿಂಗ್ ಮಾಡಿಸ್ಕೊಂಡು ಕಂಟೈನ್ಮೆಂಟ್ ಸ್ಟ್ರಾಟಜಿ ಮಾಡಿದ್ವಿ. ಬಟ್ ಅವ್ರದ್ದು ಕಾಂಟ್ಯಾಕ್ಟ್ಸಲ್ಲಿ ಇದ್ದಿದ್ದವರೆಲ್ಲ ಟೆಸ್ಟ್ ಮಾಡಿರೋದ್ರಲ್ಲಿ ಸರಿಸುಮಾರು ಇಪ್ಪತ್ತೈದು ಮಕ್ಕಳು ಈಗ ಪಾಸಿಟಿವ್ ಅಲ್ಲಿ ಬಂದಿದ್ದಾರೆ. ಅದರಿಂದ ಕ್ರಿಮ್ಸಲ್ಲಿ ಸದ್ಯಕ್ಕೆ ನಲವತ್ತೊಂಬತ್ತು cases Karwar institute of medical science ಸಂಬಂಧಪಟ್ಟವರು ಇದ್ದಾರೆ, either in the hostel or out. But ನೂರ ನಲವತ್ತೇಳು ಏನು ಒಂದಿನದು ಪಾಸಿಟಿವ್ ಬಂದಿದೆ, ಅದರಲ್ಲಿ ಇಪ್ಪತ್ತೈದು Karwar institute of medical science ಇದೆ. ಆ್ಯಂಡ್ ನೇವಲ್ ಬೇಸಿಂದ ಒಂದು ಹದಿನೈದು ಕೇಸಸ್ ಬಂದಿದೆ. ಆ್ಯಂಡ್ ಹಿಡನ್ ವ್ಯಾಲಿ ಅಂತ ಸೀ ಬರ್ಡ್ದು ಈಗಾಗಲೇ ಹೋದ ಸಾರಿನೂ ಕೂಡ ಕ್ಲಸ್ಟರ್ ಫಾರ್ಮ್ ಆಗಿತ್ತು, ಅಲ್ಲಿ ಇರುವಂಥದ್ದು ಎಂಟು ಕೇಸಸ್ ಬಂದಿದೆ. ಶಾಪೂರ್ಜಿ ಅಂತ ಕನ್ಸ್ಟ್ರಕ್ಷನ್ ಕಂಪನಿ ನೇವಲ್ ಬೇಸಲ್ಲಿ ಕೆಲಸ ಮಾಡೋದು, ಸೀ ಬರ್ಡಲ್ಲಿ ಕೆಲಸ ಮಾಡೋದು ಒಂದು ಆರು ಕೇಸ್ ಬಂದಿದೆ. ಸೊ ಇವತ್ತು ಈಗಾಗಲೇ ಒಂದು ರೌಂಡು ಎ ಸಿ ಎನ್ ತಹಸೀಲ್ದಾರರು ಇದೆಲ್ಲ ಇದನ್ನು ವಿಸಿಟ್ ಮಾಡ್ಕೊಂಡಿದ್ದಾರೆ. ಇವತ್ತು ನೇವಲ್, ಅದಕ್ಕೆ ನಾವು ನೇವಲ್ ಬೇಸ್, ಸೀ ಬರ್ಡ್ ಮತ್ತು ರೆವೆನ್ಯೂ, ಪೊಲೀಸ್ ಅಂತ ಒಳಗೊಂಡಂತೆ ಎಲ್ಲ ಅಧಿಕಾರಿಗಳ ಸಭೆಯನ್ನು ಈಗಾಗಲೇ ಮಾಡಿದ್ದೀವಿ. ಎಲ್ಲೆಲ್ಲಿ ಕಂಟೈನ್ಮೆಂಟ್ ಆಗಬೇಕು ಅದನ್ನು ಸಂಪೂರ್ಣವಾಗಿ ಕಂಟೈನ್ಮೆಂಟ್ ಮಾಡಲಿಕ್ಕೆ ನಾವು ಮೆಷರ್ಸನ್ನು ತಗೊಳ್ತಾ ಇದ್ವಿ. ಕಂಟೈನ್ಮೆಂಟ್ ಮಾಡೋದ್ರ ಮುಖಾಂತರ ಇದು ಫರ್ದರ್ ಸ್ಪ್ರೆಡ್ ಆಗದ ಹಾಗೆ ನಾವು ನೋಡ್ಕೊಳ್ತೀವಿ.
ಹಾರ್ದಿಕ ಶುಭಾಶಯಗಳು. ಆತ್ಮೀಯ ಸ್ನೇಹಿತ ಆನಂದ್ ಸಾಲೇರವರು ಶಿರಸಿ ನಗರಸಭೆಯ ಎರಡನೇ ಅವಧಿಗೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುವುದು ಸಂತಸದ ವಿಷಯ. ಅವರ ಅವಧಿಯಲ್ಲಿ ನಗರಕ್ಕೆ ಇನ್ನಷ್ಟು ಅಭಿವೃದ್ಧಿಯಾಗಲಿ ಎಂದು ಹಾರೈಸುವ ಮೋಹನ್ ಆರ್ ಮಡಿವಾಳ್, ಅಧ್ಯಕ್ಷರು, ವಿದ್ಯುತ್ ಗುತ್ತಿಗೆದಾರರ ಸಂಘ, ಉತ್ತರ ಕನ್ನಡ, ಶಿರಸಿ.